ಏಪ್ರಿಲ್ 26ನೇ ತಾರೀಕು ದಕ್ಷಿಣ ಕರ್ನಾಟಕ ರಾಜ್ಯದ karnataka ದಕ್ಷಿಣ ಪ್ರಾಂತ್ಯದ 14 ಕ್ಷೇತ್ರಗಳಲ್ಲಿ ಚುನಾವಣೆ ಮುಗಿದಿದೆ. ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ ಭಾಗದಲ್ಲಿ 14 ಲೋಕಸಭಾ ಕ್ಷೇತ್ರಗಳ ಚುನಾವಣೆ 27ನೇ ತಾರೀಕು ನಡೀತಾ ಇದೆ. ನಾವು ಭಾರತೀಯ ಜನತಾ ಪಕ್ಷ ಜನತಾದಳ ಮೈತ್ರಿ ಪಕ್ಷದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಾಗಿದೆ. ಚುನಾವಣೆ ಪ್ರಾರಂಭ ಆಗಿದೆ. ಇನ್ನೇನು ಮೇ 7ನೇ ತಾರೀಕು ಚುನಾವಣೆ ನಡೀತಾ ಇದೆ. ಈ ಚುನಾವಣೆಯಲ್ಲಿ ನಾವು ನಮ್ಮ ಎಲ್ಲ ಜನತಾದಳದ ಮುಖಂಡರುಗಳು, ಉಸ್ತುವಾರಿಗಳು, ಅಧ್ಯಕ್ಷರುಗಳು, ಶಾಸಕರುಗಳು, ಮಾಜಿ ಶಾಸಕರುಗಳು ಇವರೆಲ್ಲರನ್ನೂ ಕೂಡ 14 ಕ್ಷೇತ್ರದಿಂದ ಕರೆಸಿ.